ಅರಣ್ಯ ಇಲಾಖೆಯ Karwar ಉಪವಿಭಾಗದ ಆಶ್ರಯದಲ್ಲಿ ಅರಣ್ಯ ಸಂರಕ್ಷಣೆಯ ಮಹತ್ವ ಸಾರುವ ಭೂದೃಶ್ಯ ಯಾತ್ರೆ ಕಾರ್ಯಕ್ರಮಕ್ಕೆ ಅಂಕೋಲಾ ಪಟ್ಟಣದ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಚಾಲನೆ ದೊರೆಯಿತು.
ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಕರಾವಳಿ ಅಧ್ಯಕ್ಷ ಗಣೇಶ್ ಶೆಟ್ಟಿ, ಎನ್ಎಚ್ ನಾಯ್ಕ್, ಲಯನ್ ಸಿಟಿಯ ಕಮಲಾಕರ್ ಬೋರ್ಕರ್ ಗಿಡಕ್ಕೆ ನೀರೆರೆದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಕೃಷ್ಣ ಅಣ್ಣಯ್ಯ ಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿ, ಅರಣ್ಯ ರಕ್ಷಣೆಯಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಅತ್ಯಂತ ಮಹತ್ವದ್ದಾಗಿದ್ದು, ಅರಣ್ಯದಲ್ಲಿರುವ ಸಸ್ಯ ಸಂಪತ್ತು, ಜೀವ ವೈವಿಧ್ಯತೆಗಳ ಕುರಿತು ಮಾಹಿತಿ ನೀಡಿ ಸಾರ್ವಜನಿಕರನ್ನ ಅರಣ್ಯ ರಕ್ಷಣೆಯ ರಾಯಭಾರಿಯನ್ನಾಗಿ ಮಾಡುವ ಉದ್ದೇಶದಿಂದ ಅರಣ್ಯ ಇಲಾಖೆ ಭೂದೃಶ್ಯ ಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅರಣ್ಯ ನಮ್ಮದು ಎಂದು ಪ್ರತಿಯೊಬ್ಬರೂ ಪ್ರೀತಿಸಿ ಕಾಪಾಡಿಟ್ಟುಕೊಳ್ಳಬೇಕು ಎಂದರು.
ನಮ್ಮ ಸರ್ಕಾರದಿಂದ ಒಂದು ಆದೇಶ ಇತ್ತು. ಅದು ಹೆಂಗಿರ್ಬೇಕಂದ್ರೆ ಟೌನಿಗೆ ಸಮೀಪ ಇರಬೇಕು, ನಮಗೆ ಜಾಗದ ಅವಕಾಶ ಸ್ವಲ್ಪ ಕಡಿಮೆ ಇತ್ತು ಟೌನಲ್ಲಿ. ಆ ದೃಷ್ಟಿಯಿಂದ ನಮಗೆ ಟ್ರೀ ಪಾರ್ಕ್ ಮಾಡಲಿಕ್ಕಾಗದೆ ಸುಮಾರು ಸರ್ತಿ ಈ ಯೋಜನೆ ಬಂದು ಪರತ್ ಹೋಗೋದು ಈ ರೀತಿ ಆಗ್ತಾ ಇತ್ತು. ಈಗ ನಾವು ಇಲ್ಲಿ ಈ ಒಂದು ಜಾಗವನ್ನು ಸ್ವಲ್ಪ ಕಷ್ಟಕರವಾಗಿತ್ತು, ಅದನ್ನು ಈ ಜಾಗವನ್ನು ನಾವು ಡಿಸೈಡ್ ಮಾಡಿ ಮತ್ತು ಅದನ್ನು ಬಿಟ್ಟು ಹೋಗಬಾರ್ದು ಆ ಕೆಲಸ ಅಂದ್ಕೊಂಡು ಈ ಲೆಕ್ಕದಲ್ಲಿ ಒಂದು ನಮ್ಮ ಅಂಕೋಲದಲ್ಲಿ ಮತ್ತು ಸಮೀಪ ಯಾವುದು ಪಾರ್ಕನ್ನು ಇಲ್ಲಾಗಿತ್ತು, ಅತ್ಯಂತ ಅವಶ್ಯಕತೆ ಇತ್ತು. ಸ್ವಲ್ಪ ಕಷ್ಟ ಇದ್ರೂ ಅಡ್ಡಿಲ್ಲ ಮಾಡುವ ಅಂತ ಡಿಸೈಡ್ ಮಾಡಿ ನಮ್ಮ ಮೇಲಾಧಿಕಾರಿ ಇದರದ್ದು ನಿರ್ದೇಶನ ಮತ್ತು ಆದೇಶ ಪ್ರಕಾರ ಇಲ್ಲಿ ಒಂದು ಜಾಗ ಡಿಸೈಡ್ ಮಾಡಿ ಇದನ್ನು ಪಾರ್ಕನ್ನು ಮಾಡಿದ್ವಿ. ಈ ಈ ಪಾರ್ಕಲ್ಲಿ ಬೇರೆ ಬೇರೆ ಥರದ ಭಾಗಗಳನ್ನು ಮಾಡಿದ್ದೀವಿ.
ಸಂಪನ್ಮೂಲ ವ್ಯಕ್ತಿ ವಿಎನ್ ನಾಯಕ್ ಮಾತನಾಡಿ, ಅರಣ್ಯವನ್ನ ಅರ್ಥ ಮಾಡಿಸಿಕೊಡುವ ಮೂಲಕ ಅರಣ್ಯ ರಕ್ಷಣೆಗೆ ಮಹತ್ವ ನೀಡಬೇಕಿದೆ ಎಂದರು. ವಲಯ ಅರಣ್ಯಾಧಿಕಾರಿಗಳಾದ ಪಿವಿ ನಾಯ್ಕ್, ರಾಘವೇಂದ್ರ ಮಲ್ಲಪ್ಪನವರ, ಭವ್ಯ ನಾಯಕ್, ಡಾಕ್ಟರ್ ಎವಿ ಬಾಳೆಗ ಕಾಲೇಜಿನ ವಿದ್ಯಾರ್ಥಿ ಪ್ರತಿನಿಧಿ ನವೀನ್ ನಾಯಕ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನೂರಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ದರು. ಅರಣ್ಯ ಇಲಾಖೆಯ ಅಂಕೋಲಾ ವಲಯ ಅರಣ್ಯಾಧಿಕಾರಿ ಗಣಪತಿ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅರಣ್ಯಾಧಿಕಾರಿ ಭರತೇಶ್ ವಾಲ್ಮೀಕಿ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ವನಪಾಲಕ ಕುಮಾರ್ ಹಿರೇಗೌಡ ವಂದಿಸಿದ್ರು. ಎರಡು ದಿನಗಳ ಭೂದೃಶ್ಯ ಯಾತ್ರೆಯ ಭಾಗವಾಗಿ ಅಂಕೋಲಾ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಗಿಡಗಳ ಪರಿಚಯ, ಹಟ್ಟಿಕೇರಿ ಮರಮಟ್ಟು ಸಂಗ್ರಹಾಲಯಕ್ಕೆ ಭೇಟಿ, ಬೊಗ್ರಿಬೈಲ್ ನಡುತೋಪಿಗೆ ಭೇಟಿ, ಮಾಸ್ತಿಕಟ್ಟ ನರ್ಸರಿ ವೀಕ್ಷಣೆ, ಸಾಗವಾನಿ ನಡುತೋಪಿನಲ್ಲಿ ಸಾಗವಾನಿ ಬೆಳೆಯುವ ಮಾಹಿತಿ, ಸುಂಕಸಾಳ ಅರಣ್ಯ ವೀಕ್ಷಣೆ, ರಾಮನಗುಳಿ ಗಂಗಾವಳಿ ನದಿ ತೀರಕ್ಕೆ ಭೇಟಿ, ಸಂಜೆ ಗೇರುಸೊಪ್ಪ ಅರಣ್ಯ ಪ್ರದೇಶಕ್ಕೆ ಭೇಟಿ ನೀಡಿ ಅರಣ್ಯಗಳ ಜೀವಗಳ ಕುರಿತು ಅಧ್ಯಯನ, ಚಾರಣ, ಹೊನ್ನಾವರದ ಕಾಂಡ್ಲಾವನ ವೀಕ್ಷಣೆ, ಕಾಸರಗೋಡ ಇಕೋ ಬೀಚ್ ಭೇಟಿ, ಕಡಲಾಮೆಗಳ ಕುರಿತು ಅಧ್ಯಯನ ಮೊದಲಾದ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ವಲಯ ಅರಣ್ಯಾಧಿಕಾರಿ ಗಣಪತಿ ನಾಯಕ್ ತಿಳಿಸಿದರು. Karavali Munjavu digital news, Subhash Karebail, Ankola.
Karwar ತಾಲೂಕಿನ ದೇವಳಮಕ್ಕಿ ಗ್ರಾಮದ ಗ್ರಾಮದೇವಿಯಾದ ಶ್ರೀ ದೇವತಿ ದೇವಿಯ ಹದಿಮೂರನೇ ಜನ್ಮೋತ್ಸವ ಬುಧವಾರದಂದು ವಿಜೃಂಭಣೆಯಿಂದ ನಡೆಯಿತು.
ಶ್ರೀ ದೇವತಿ ದೇವಿಯ ಸನ್ನಿಧಾನದಲ್ಲಿ ಬೆಳಿಗ್ಗೆಯಿಂದಲೇ ಶ್ರೀ ದೇವರ ವಿವಿಧ ಧಾರ್ಮಿಕ ಕಾರ್ಯಗಳು ಸಂಪ್ರದಾಯದಂತೆ ನಡೆಯಿತು.
ಮಧ್ಯಾಹ್ನ ದೇವರ ಪೂಜೆ ಆದ ನಂತರ ಉಮಾಬಾಯಿ ಗಣಪತಿ ಪೊಕಳೆ ಸ್ಮರಣಾರ್ಥ ಗಣೇಶ ರತ್ನಾಕರ ಪೊಕಳೆ ದೇವಳಮಕ್ಕಿ ಕುಟುಂಬಸ್ಥರಿಂದ ಅನ್ನ ಸಂತರ್ಪಣೆ ಜರುಗಿದವು.
गणपती पोकळे हेगेले स्मरणार्थ गणेश रत्नाकर पोकळे हेगेले अन्नसंतर्पण कार्यक्रम आसा. सगळे विद्यार्थी येवन देवीले प्रसाद घेवया म्हणून तुमकां विनंती करता आसा. प्रदीप कोठारकर किन्नर ह्याने बरयल्ले जबरदस्ती नाटक आसा माझे जीवन तुका अर्पण. माझे जीवन तुका अर्पण ह्या नाटकाक प्रयोग आज रात्री धा वाजताना श्री ग्रामदेवी देवी मुखार करतले. तुम्ही सगळे घेऊन आमगे कलाकारा प्रोत्साहन दिवया म्हण तुमकां नम्र विनंती करता आसा.
तीन रुपये. प्रतिभा प्रभाकर शेट नऊ रुपये. उज्ज्वला उदय नाईक नव्वद रुपये.
ರಾತ್ರಿ ಸಮಯದಲ್ಲಿ ಸ್ಥಳೀಯ ಶಾಲಾ ಮಕ್ಕಳಿಂದ ಡಾನ್ಸ್ ಕಾರ್ಯಕ್ರಮ ಹಾಗೂ ಕಿನ್ನರದ ಪ್ರದೀಪ್ ಕೋಟಾರ್ಕರ್ ಬರೆದ ಮಗೆಲ್ ಜೀವನ್ ತುಕಾ ಅರ್ಪಣ್ ಎಂಬ ಕೊಂಕಣಿ ನಾಟಕವನ್ನ ಸ್ಥಳೀಯ ಮಹಾದೇವ ನವನಾಟ್ಯ ಮಂಡಳಿಯವರು ಪ್ರದರ್ಶಿಸಿದ್ರು.
हांवें सांगीत आयकतल न्ही तूं?
तुगेले ऐकना झालं आणि कोणाला पण ऐकतले रे? सांग सांग, हांव कित करूं म्हण तुझ्यासाठी?
माझ्यासाठी काय नाका, पण स्वतःसाठी जग. मागीर प्रेमाचे पिशे तुगे मनांतल्यान काडून उडय आनी पयलींच्या भशेन आनंदात राव. हेतूनच म्हाका समाधान आसा.
अगदी अगदी मनापासून खरें सांगते आता तू आधी.
अगदीच खरें सांगता आसा, तुजी शपथ खरें सांगता आसा.
आधी
आनी तूं संपूर्ण बरो जाता हांव ह्याच घरांत तुजे बरोबर वतलो.
कायमचो हिंगाच राव.
ದೇವಳಮಕ್ಕಿಯ ಶ್ರೀ ದೇವತಿ ದೇವಿಯ ಜನ್ಮೋತ್ಸವಕ್ಕೆ ಸುಮಾರು ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ರು. ಅದೇ ರೀತಿ ವರ್ಷ ವರ್ಷ ಭಕ್ತಾದಿಗಳ ಆಗಮಿಸುವ ಸಂಖ್ಯೆ ಸಹ ಹೆಚ್ಚಾಗುತ್ತಾ ಇದೆ.
Honnavar ದ ಪ್ರತಿಷ್ಠಿತ ಎಂಪಿಇ ಸೊಸೈಟಿಯ ಎಸ್ಡಿಎಂ ಕಲಾ, ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯವು ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿಯ ಎ ಪ್ಲಸ್ ಮಾನ್ಯತೆ ಪಡೆದಿದೆ ಎಂದು ಎಂಪಿಇ ಸೊಸೈಟಿಯ ಆಡಳಿತ ಮಂಡಳಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ಟ ಶಿವಾನಿ ತಿಳಿಸಿದರು.
Honnavar ಪಟ್ಟಣದ ಎಸ್ಡಿಎಂ ಕಾಲೇಜಿನಲ್ಲಿ ಬುಧವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಾಷ್ಟ್ರೀಯ ಮೌಲ್ಯಾಂಕನ ಮತ್ತು ಮಾನ್ಯತಾ ಪರಿಷತ್ ಮೂರನೇ ಆವೃತ್ತಿಯಲ್ಲಿ ಎ ಶ್ರೇಣಿ ದೊರೆತಿದ್ದು, ನಾಲ್ಕನೇ ಆವೃತ್ತಿಗೆ ಎ ಪ್ಲಸ್ ಮಾನ್ಯತೆ ದೊರೆತ ಜಿಲ್ಲೆಯ ಏಕೈಕ ಕಾಲೇಜು ಇದಾಗಿದೆ. ಈ ವಿದ್ಯಾಸಂಸ್ಥೆಯ ಸಾಧನೆಗೆ ಪ್ರಾಚಾರ್ಯರು, ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು, ಪೂರ್ವ ವಿದ್ಯಾರ್ಥಿಗಳು, ಆಡಳಿತ ಮಂಡಳಿಯ ಸರ್ವ ಸದಸ್ಯರ ಸಹಕಾರವೇ ಕಾರಣವಾಗಿದೆ. ಇಷ್ಟೇ ಅಲ್ಲದೆ ಕಾಲೇಜಿಗೆ ಕೆಲವು ಸಲಹೆ ಸೂಚನೆಗಳನ್ನ ನೀಡಿರುವ ನ್ಯಾಕ್ ಒಂದೆರಡು ಕೊರತೆಗಳನ್ನು ಎತ್ತಿ ತೋರಿಸಿದೆ. ಅದನ್ನ ಮುಂಬರುವ ದಿನಗಳಲ್ಲಿ ನಿರಂತರ ಶ್ರಮ ವಹಿಸಿ ಎಲ್ಲ ಕೊರತೆಗಳನ್ನ ಸರಿಪಡಿಸಲಾಗುವುದು. ಕಾಲೇಜಿಗೆ ಗ್ರಾಮೀಣ ಭಾಗದ ಅನೇಕ ವಿದ್ಯಾಕಾಂಕ್ಷಿಗಳಿಗೆ ವಿದ್ಯಾರ್ಜನೆಗೆ ಪೂರಕವಾದ ಎಲ್ಲಾ ವ್ಯವಸ್ಥೆಯನ್ನ ಹೆಚ್ಚಿನ ರೀತಿಯಲ್ಲಿ ಕಲ್ಪಿಸಲಾಗುವುದು ಎಂದರು.
ನ್ಯಾಕ್ನಿಂದ ಎ ಮಾನ್ಯತೆಯನ್ನು ಪಡೆದು ತಮಗೆಲ್ಲ ಗೊತ್ತಿದೆ. ಆದರೆ ಈ ನಾಲ್ಕನೇ ಆವೃತ್ತಿಯಲ್ಲಿ ಈ ಬಾರಿ ನಮ್ಮ ವಿದ್ಯಾಸಂಸ್ಥೆ ಎ ಪ್ಲಸ್ ಮಾನ್ಯತೆಗೆ ಒಳಪಟ್ಟಿದೆ ಅಂತ ತಿಳಿಸ್ಲಿಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಈ ಒಂದು ನಮ್ಮ ವಿದ್ಯಾಸಂಸ್ಥೆಯ ಸಾಧನೆಗೆ ನಮ್ಮ ಪ್ರಾಚಾರ್ಯರನ್ನು ಒಳಗೊಂಡಂಥ ಎಲ್ಲ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಗಳು, ಆಡಳಿತ ಮಂಡಳಿಯ ಸರ್ವ ಸದಸ್ಯರ ಸಹಕಾರ ಮತ್ತು ನಮ್ಮ ಪೂರ್ವ ವಿದ್ಯಾರ್ಥಿಗಳ ನಿರಂತರವಾದ ಸಹಭಾಗಿತ್ವ, ಜೊತೆಗೆ ನಮ್ಮ ವಿದ್ಯಾರ್ಥಿಗಳ ಸಾಧನೆ, ಇವೆಲ್ಲವೂ ಕೂಡ ನಾವು ನ್ಯಾಕ್ನಲ್ಲಿ ಎ ಪ್ಲಸ್ ತೆಗೆದುಕೊಳ್ಳಲಿಕ್ಕೆ ಪೂರಕವಾಗಿದೆ.
ಪ್ರಾಚಾರ್ಯ ಡಾಕ್ಟರ್ ವಿಜಯಲಕ್ಷ್ಮಿ ಎಂ ನಾಯ್ಕ್ ಮಾತನಾಡಿ, ಪ್ರಸ್ತುತ ಉನ್ನತ ಶ್ರೇಣಿಯೊಂದಿಗೆ ಕಾಲೇಜು ಎ ಪ್ಲಸ್ ಮಾನ್ಯತೆ ಪಡೆದ ಜಿಲ್ಲೆಯ ಮೊದಲ ಕಾಲೇಜು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಮ್ಮ ಮಹಾವಿದ್ಯಾಲಯದ ಕಾರ್ಯಗಳನ್ನ ಪರಿಶೀಲಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರಲ್ಲದೆ ಗುಣಮಟ್ಟ ಕಾಯ್ದುಕೊಳ್ಳುವ ಮುಂದಿನ ಹಾದಿಯನ್ನ ಹಾಕಿಕೊಟ್ಟು ಕಾಲೇಜಿನ ಸರ್ವತೋಮುಖ ಬೆಳವಣಿಗೆಗೆ ಬೇಕಾಗಿರುವ ಎಲ್ಲಾ ಪ್ರಯತ್ನಗಳಿಗೆ ನ್ಯಾಕ್ ಮಾನ್ಯತೆ ಸಹಕಾರವಾಗಲಿದೆ ಎಂಬ ಭಾವನೆಯನ್ನ ವ್ಯಕ್ತಪಡಿಸಿದ್ರು. ಪ್ರಸ್ತುತ ಮಾನ್ಯತೆಯು ಎರಡ್ ಸಾವಿರದ ಇಪ್ಪತ್ಮೂರರ ಫೆಬ್ರವರಿ ಹದಿನಾಲ್ಕರಿಂದ ಐದು ವರ್ಷಗಳ ಅವಧಿಯದ್ದಾಗಿರುತ್ತದೆ. ಕಾಲೇಜು ಮೊದಲು ಮೂರು ಬಾರಿ ನ್ಯಾಕ್ನಿಂದ ಮೌಲ್ಯಮಾಪನಕ್ಕೆ ಒಳಗಾಗಿದ್ದು, ಪ್ರತಿ ಬಾರಿಯೂ ಎ ಶ್ರೇಣಿಯ ಮಾನ್ಯತೆ ಪಡೆದಿತ್ತು ಎಂದರು.
ತುಂಬ ಹೆಮ್ಮೆ ಅನಿಸ್ತದೆ. ಫೆಬ್ರವರಿ ಒಂಬತ್ತು ಮತ್ತು ಹತ್ತರಂದು ನ್ಯಾಕ್ ಪೀರ್ ತಂಡ ತಂಡದಲ್ಲಿ ಚೇರ್ಪರ್ಸನ್ ಆಗಿ Doctor Vijay Kumar C G, Vice Chancellor, Maharshi Panini Sanskrit Evam Vedic University, Madhya Pradesh, Ujjain ಮತ್ತು ಅವರೊಂದಿಗೆ Doctor Mohammad Akbar Kuru, Professor and Dean, University of Kashmir, Doctor Krishnama Raju Sangaraju, Principal, Saket College of Arts, Science and Commerce, Mumbai, ಈ ಮೂವರನ್ನು ಹೊಂದಿದ ತಂಡ ನಮ್ಮ ಕಾಲೇಜನ್ನು ಫೆಬ್ರವರಿ ಒಂಬತ್ತು ಮತ್ತು ಹತ್ತರಂದು ಭೇಟಿ ನೀಡಿದೆ.
ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ನಾಗರಾಜ್ ಕಾಮತ್, ಕಾರ್ಯದರ್ಶಿ ಎಸ್ಎಂ ಭಟ್ಟ, ಜಂಟಿ ಕಾರ್ಯದರ್ಶಿ ಜಿಟಿ ಹೆಗಡೆ, ಖಜಾಂಚಿ ಉಮೇಶ್ ನಾಯ್ಕ್, ಸದಸ್ಯರಾದ ಸುರೇಶ್ ಶೇಟ್, ಡಾಕ್ಟರ್ ಎಂಜಿ ಹೆಗಡೆ, ಸಮನ್ವಯಾಧಿಕಾರಿ ಪಿಎಂ ಹೊನ್ನಾವರ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.